ನೋಡಿ, ನಾವೀಗ ದಟ್ಟ ಕಾಡಿನ ಮಧ್ಯೆ ಇದ್ದೀವಿ. ಗಂಗೋತ್ರಿಯಲ್ಲಿ ಪಾಂಡವ ಕುಪ್ಪ ಹೋಗ್ತಾ ಇದ್ದೀವಿ. ನೋಡಿ ಹೇಗಿದೆ ವಾತಾವರಣ ಇಲ್ಲಿ. ಬರೀ ಮರಗಳಿದ್ದಾವೆ, ಬೆಟ್ಟ ಇದೆ. ಬಗಲಲ್ಲಿ ಪಕ್ಕದಲ್ಲಿ ಭಗೀರಥಿ ಶಬ್ದ ಮಾಡ್ತಾ ಇದ್ದಾಳೆ, ಕಲ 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 ಅಂತ ಅಂದು. ಹಾಂ, ನಾವೀಗ ಪಾಂಡವ ಕುಪ್ಪ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲೆಲ್ಲ ಕಾಣುವಂಥ ಮರಗಳು ದೇವದಾರು ಮರಗಳು. ಇವಾಗ ಕೆಳ ಇವಾಗ ಕೆಳ ಬೇಡ, ಆಫ್ ಮಾಡಿ ಆನ್ ಮಾಡಿ ಇದು. ಈಗ ನಾವು ಪಾಂಡವ ಕುಪ್ಪ ಹೋಗ್ತಾ ಇದ್ದೀವಿ ಸ್ನೇಹಿತರೆ.
ಎಲ್ಲ ನಮ್ಮ ಓಕೆ.
ಬೆಟ್ಟ ಬೆಟ್ಟದ ಮಧ್ಯದಲ್ಲಿ ಹಾಂ ಏಕಾಂಗಿಯಾಗಿ ಹೋಗ್ತಾ ಇದ್ದೀವಿ. ಇಲ್ಲಿ ಯಾವುದೇ ಪ್ರಾಣಿಗಳು ಬಂದರೂ ಬರ್ಬೋದು, ನಾವು ಆಹುತಿ ಆಗೋದಕ್ಕೆ ತಯಾರಾಗಿದ್ದೀವಿ. ಯಾವುದೇ ಪ್ರಾಣಿಗಳು ಯಾವುದೇ ಪ್ರಾಣಿಗಳು ಬಂದರೂ ನಾವು ಆಹುತಿ ಆಗೋದಕ್ಕೆ ತಯಾರಾಗಿದ್ದೀವಿ. ಏನಂತ ಸ್ನೇಹಿತರೆ, ನಾವು ಹೋಗ್ತಿರೋ ಜಾಗ ಸರಿ ಇದೆ. ವಾತಾವರಣ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಕಾಮೆಂಟ್ ಮಾಡಿ. ಜಾಗ ಜಾಗ ಕಾಮೆಂಟ್ ಕರೋ.
Thirty nine plus ಈ ತರ್ಟಿ ನೈನ್ ಪ್ಲಸ್ ಸುಲಭ ಅಂತೀಯ ಅದಕ್ಕೆ ಕನ್ನಡದಲ್ಲಿ ಪ್ಲಸ್, ಇಂಗ್ಲೀಷಲ್ಲಿ ಪ್ಲಸ್ ಅಂತಾರ ಮರಯ್ಯ. ಇಂಟು ಹಿಂಗಿದ್ರೆ ಇಂಟು ಗುಣಕಾರ, ಹಿಂಗಿಲ್ಲದ ಹಿಂಗಿದೆ ಪ್ಲಸ್ ಅದು. ಏನು ಟೀಚರಪ್ಪ ನೀನು? ನೋಡಿ ಮರದ ಬೇರೆ ಹೇಗಿದ್ದಾವೆ, ಎಷ್ಟು ದಪ್ಪ ಇದೆ. ಓ, ಇಲ್ಲಿ ಮುಳ್ಳು ಇಲ್ಲ, ಗಿಡಗಳೆಲ್ಲ ಇದ್ದಾವೆ, ಮರಗಳು ಬರೇ ಮರಗಳು ಇದಾವೆ, ದೇವದಾರು ಮರಗಳಿವು. ಆದರೆ ಮುಳ್ಳಿನ ಗಿಡ ಅಂತ ಏನಿಲ್ಲ. ಹೆಚ್ಚಾಗಿ ಇಲ್ಲಿ ಕಾಣುವಂಥದ್ದು ಇದು ಒಂದೇ ಮರ. ಎಲ್ಲಿ ನೋಡಿದ್ರೆ ಇದು ಒಂದೇ ಮರ. ಬಟ್ ಈ ಹಿಮಪಾತ ಆಗುತ್ತಲ್ವಾ, ತಡ್ಕೋಬೇಕು ಅಂದರೆ ಶಕ್ತಿ ಇರಬೇಕಲ್ವಾ. ಎಲ್ಲ ಮರಗಳಿಗೆ ಆಗೋದಿಲ್ಲ. ನನಗನ್ಸುತ್ತೆ ಬಂದಂಗೆ ಆಯಿತು. ಇದೇನು ಹಾಕಿದ್ದಾರೆ ಬೇರೆ ಆಯ್ತು. ನಮಗೆಲ್ಲ ಅಷ್ಟು ಹೋಗೋಕೆ ಬರಲ್ಲ. ಇನ್ನು ಸ್ವಲ್ಪ ಸ್ವಲ್ಪ ಗಾಳಿ ಅಂತಿದೆ ಗಂಗೆ. ಗಂಗಾ ಗಂಗಾ ಯೋಜನಾ ಕಾ ನಾಮ್ ರಾಷ್ಟ್ರೀಯ
ಗಂಗಾ ವೃಕ್ಷ ರೂಪಾಣ ಗಂಗಾ ವೃಕ್ಷ ರೂಪಾಣ.
ಉದರ ಅಲ್ಲಿ ಒಂದು ದಾರಿ ಹೋಗುತ್ತೆ, ಅದ್ರಾಗ ಹೋಗುತ್ತೆ, ಇದ್ರಾಗ ಹೋಗೋಣ, ಹಿಂಗೆ ಹೋಗೋಣ. ಅಲ್ಲೇನು ಅಡ್ಡಕ್ಕೆ ನೋಡೋಣ, ಹಿಂಗೆ ಬನ್ನಿ, ಹಿಂಗೆ ಬನ್ನಿ. ನೋಡಿ ಅಲ್ಲಿ ತೋರಿಸಿ ನಿಮ್ಮ ಹೇಗಿದೆ. ಯಾವುದು ಜನಗಳ ಜನಗಳ ಸಂಪರ್ಕ ಇಲ್ಲ, ಜನಗಳದ್ದು ಇದನ್ನೇ ಇಲ್ಲ, ಶಬ್ದನೇ ಇಲ್ಲ. ನಿಸ್ತಬ್ಧ ಕಾಡಿನ ಮಧ್ಯದಲ್ಲಿ, ಘೋರ ಅರಣ್ಯ, ಘೋರ ಪರ್ವತದ ಮಧ್ಯದಲ್ಲಿ ಏಕಾಂಗಿ ಚಲಿಸ್ತಾ ಇದ್ದೀವಿ ನಿರ್ಭಯದಿಂದ, ನಿರ್ಭೀತಿಯಿಂದ.
ಹಂಗೆ ಹೋಗ್ಬೇಕಲ್ಲ.
ಎಕ್ಸ್ಪ್ಲೈನ್ ಮಾಡಿ.
ನೋಡಿ, ಇಲ್ಲಿ ಇಲ್ಲಿ ಒಂದು ಕುಟೀರ ಮಾಡ್ಕೊಂಡು ಸಾಧನೆ ಮಾಡೋ ಸಾಧಕರು ಇದ್ದಾರೆ ಅನ್ಸುತ್ತೆ. ಇಲ್ಲಿ ನೀರಿಗೆ ಒಂದು ಕುಂಡ ತೆಗೆದಿದ್ದಾರೆ. ಸಾಧಕರು ಇದ್ದಾರೆ ಇಲ್ಲಿ, ಕುಟೀರ ಮಾಡಿ. ಅವ್ರನ್ನ ಹೋಗಿ ಮಾತಾಡ್ಸುವ. ಯೋಗ ವಿಹಾರ ಕೃತ.
ಯೋಗ ವಿಹಾರ ಮನೆಗಂತ ನೋಡ್ರಿ ನೋಡ್ರಿ.
ಎಲ್ಲ ನಮ್ಮ ಯೋಗ ಮಾಸ್ಟರ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಗಂಗೋತ್ರಿ, ನಿನ್ನೆ ಗಂಗೋತ್ರಿ ದರ್ಶನ ಮಾಡಿಕೊಂಡು ಇಲ್ಲಿ ಪಾಂಡವರು ಇದ್ದಂಥ ಗುಪಕ್ಕೆ ಬಂದಿದ್ದೀವಿ.
ನೀನು ಹೇಳೋದೇನು ಕೇಳಲ್ಲ.
ಇದು ಪಾಂಡವರ ಗುಪ. ಸೊ ಪಾಂಡವರ ಗುಪ್ಪಕ್ಕೆ ಹೋಗ್ಬೇಕಾದ್ರೆ ತುಂಬ ಫಾರೆಸ್ಟು. ಈ ಫಾರೆಸ್ಟ್ ಒಳಗೆ ಹೋಗ್ತಾ ಇದ್ದಾಗ ತುಂಬ ಸಾಧು ಸಂತರುಗಳು ಕುಟೀರಗಳು ಮಾಡಿಕೊಂಡು ಸಾಧನೆಯಲ್ಲಿ ತೊಡಗಿರೋದು ಕಂಡು ಬರುತ್ತೆ. ಸೊ ಅದೇ ಥರ ಒಂದು ಗುಪ್ಪಗೆ ನಾವು ಹೋಗ್ತಾ ಇದ್ದೀವಿ ಒಬ್ಬರು ಸಾಧುಗಳನ್ನ ಮೀಟ್ ಆಗಲಿಕ್ಕೆ. ನೋಡ್ಬೋದು ನೀವು, ಫುಲ್ ಫಾರೆಸ್ಟು. ಈ ಫಾರೆಸ್ಟಲ್ಲಿ ಸಾಧು ಮಹಾತ್ಮ ಲೋಕಗಳು ಸಾಧನೆಯಲ್ಲಿ ತೊಡಗಿರ್ತಾರೆ. ನೋಡೋಣ ಸಿಗ್ತಾರ ಇಲ್ವೋ, ನಾವು ಫಸ್ಟ್ ಟೈಮ್ ಬರ್ತಾರೋದಿಲ್ಲಿ.
ಅಲ್ಲೇ ಇದು ಉಂಟ ಇರೋದು. ಇಲ್ಲಿ ನೀರು ನಿಲ್ಸ್ಕೊಂಡಿದ್ದಾರೆ.
ಓಹೋ, ಇಲ್ಲಿ ಸ್ನಾನಕ್ಕೆ ನೀರಿನ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದಾರೆ
ಅಲ್ಲಿ ಇರೋದು ಬಾವಿ
ಸಾಧು.
ಒಳಗಡೆ ಇದ್ದಾರೆ.
ಗಂಗೋತ್ರಿಯ ದೃಶ್ಯ ಇದು.
ಈಗ ಸೌದೆಗಳೆಲ್ಲ ಹಾಕೊಂಡಿದ್ದಾರೆ, ಸೌದೆಗಳು ಹಾಕೊಂಡಿದ್ದಾರೆ ನೋಡಿ.
ಉತ್ತರ ಕಾಶಿಯಿಂದ ಹಂಡ್ರೆಡ್ ಕಿಲೋಮೀಟ್ರ್ ಬಂದರೆ
ಸೌದೆಗಳು ಸ್ಟಾರ್ಟ್ ಮಾಡಿದ್ದಾರೆ, ಸೌದೆ ಸ್ಟಾರ್ಟ್ ಮಾಡಿದ್ದಾರೆ. ಅವರು ಮಲಗಿದ್ದಾರೆ ಸಾಧುಗಳು. ಬನ್ನಿ ವಾಪಸ್ ಹಿಂಗೆ ಹೋಗುವ, ಹಿಂಗೆ ಹೋಗುವ. ಅವರು ಮಲಗಿದ್ದಾರೆ.
ಅಂದರೆ ಸ್ವಾಮೀಜಿ ಹತ್ರ ಫೋನ್ ನಂಬರ್ ತಗೊಂತ ಇದ್ದಾರೆ ನಮ್ಮ ಷಣ್ಮುಖ ಅವರು. ಮುಂದೆ ಅವರು ಇಲ್ಲೇ ಸಾಧನೆ ಮಾಡೋಕ್ಕೆ ಬರ್ಬೇಕಂತ ಇದ್ದಾರೆ, ಆ ಪ್ಲಾನಿಂಗ್ನಲ್ಲಿದ್ದಾರೆ. ನಾವು ಅವ್ರ ಜೊತೆಗೆಲ್ಲ ಮಾತಾಡಿದ್ವಿ. ಅವ್ರು ಇಲ್ಲೇ ಸಾಧನೆ ಮಾಡ್ಕೊಂಡಿರ್ತಾರಂತೆ, ಅಡುಗೆ ಮಾಡ್ಕೊಂಡು. ಆದರೆ ಯಾವಾಗಲೂ ಹಿಂಗೆ ಇರೋದಿಲ್ಲ ವಾತಾವರಣ, ಆವಾಗವಾಗ ಚೇಂಜ್ ಆಗ್ತಾ ಇರುತ್ತೆ, ಚೇಂಜ್ ಆಗ್ತಾ ಇರುತ್ತೆ, ಕ್ಲೈಮೇಟ್ ಚೇಂಜ್ ಆಗ್ತಾ ಇರುತ್ತೆ. ಒಂದೇ ರೀತಿ ಕ್ಲೈಮೇಟ್ ಇರೋದಿಲ್ಲ ಇಲ್ಲಿ. ಕೆಲವು ಸಲ ಹಿಮಪಾತ, ಕೆಲವು ಸಲ ಹಿಮಪಾತ ಆಗ್ತಾ ಇರುತ್ತೆ, ಕೆಲವು ಸಲ ಎಲ್ಲ ಹಿಮಪಾತ ಆಗ್ತಾ ಇರುತ್ತೆ ಇಲ್ಲಿ. ತುಂಬ ಕಷ್ಟ ಆವಾಗ. ನೋಡಿ, ಇಷ್ಟು ದೂರದಲ್ಲಿ ಕುಟೀರ ಮಾಡ್ಕೊಂಡಿದ್ದಾರೆ. ಇಸ್ಕೆಲಿ ಇದಕ್ಕೋಸ್ಕರ ಫಾರೆಸ್ಟ್ ಪರ್ಮಿಷನ್ ಬೇಕಾ ಅಂತ ಕೇಳಬೇಕಾಯ್ತು.
ಏನು ಸಾಧಕರಿಗೆ ಏನು ಕೇಳಲ್ಲ ನಿಜವಾಗ್ಲೂ.
ಹಾಂ
ಏನು ತಪ್ಪು ಮಾಡಬಾರ್ದು ಅಷ್ಟೇ. ಭಂಗಿ ಹೊಡ್ಕೊಂಡು ಜನಗಳನ್ನ ಹಾಳು ಮಾಡಿದ್ರೆ ಅವ್ರ ಪಾಡ್ಗವ್ರು ಇದ್ದರೆ ಜಾನುವಾರುಗಳಿದ್ದಂಗೆ ಅಂತ ಬಿಟ್ಬಿಡ್ತಾರೆ.
ಹಾಂ ಹೌದು,
ಪ್ರಾಣಿಗಳು ಹೆಂಗೋ ಹಂಗೆ ಇರೋದು.
ಹಾಂ
ನಮ್ಮಿಂದ ಪ್ರಾಬ್ಲಮ್ ಆದರೆ ಜನ ಪ್ರಾಬ್ಲಮ್ ಮಾಡ್ತಾರೆ.
ಹೌದು. ಇಲ್ಲಿ ಯಾರಿಗೆ ಸಮಸ್ಯೆ ಅಲ್ಲ, ಇಲ್ಲಿದ್ದು ಮಾಡೋದೇನಿದೆ. ಆ ಕುಟೀರದಿಂದ ಬಂದ್ವಿ ನಾವೀಗ, ಸಾಧು ಮಾ ಮಾತಾಡ್ಸ್ಕೊಂಡು ಹೀಗೆ ಬನ್ನಿ, ಇಲ್ಲಿದೆ. ನಾವು ಪಾಂಡವ ಕುಪ ಬಂದಿದ್ದೇವೆ. ಇದು ಪಾಂಡವ ಕುಪ.
ಒಂದು ವಿಡಿಯೋ ಮಾಡೋಣ ಬರ್ರಿ.
ಹಾಂ, ಚಪ್ಪಲಿ ಬಿಡು. ಓ, ಇದು ಪಾಂಡವ ಕುಪ.
ಪಾಂಡವ ಕುಪ ಬಂದಿದ್ದೇವೆ. ಸೋಲಾರ್ ಇಟ್ಟಿದ್ದಾರೆ. ಇದು ಪಾಂಡವ ಕುಪ. ಇದು ಪಾಂಡವ ಕುಪ. ಸ್ನೇಹಿತರೆ, ನಾವು ಪಾಂಡವ ಕುಪದ ಹತ್ರ ಇದ್ದೀವಿ. ನೋಡಿ ನೋಡಿ ಹೇಗಿದೆ ವಾತಾವರಣ, ನೀವೇ ನೋಡಿ. ಕಲರವ ಕೇಳ್ತಾ ಇದೆ, ನದಿಯ ಕಲರವ. ಇದು ಪಾಂಡವ ಕುಪ. ಪಾಂಡವರು ಬಂದು ಹೋಗಿದ್ದಾರೆ ಇಲ್ಲಿ. ನೋಡಿ ನಮ್ಮ ಹಿಂದೆ ಹೇಗಿದೆ ಕ್ಲೈಮೇಟ್, ವಾತಾವರಣ ಹೇಗಿದೆ, ನೀವೇ ನೋಡ್ತಾ ಇದ್ದೀರಿ.
ಕೆಳಗಡೆ ಹೋಗೋದಾ?
ಹಾಂ, ಹೋಗು, ಹುಷಾರಾಗಿ ಹೋಗು. ಕಾಲು ಹುಲ್ಲಿನ ಮೇಲೆ ಕಾಲಿಟ್ರೆ ಕಾಲು ಜಾರ್ತಾವ ಎಚ್ಚರಿಕೆಯಿಂದ. ನೋಡಿ, ಭಾಗೀರಥಿ ಹರಿತಾ ಇದ್ದಾಳೆ ಜೋರಾಗಿ. ನಾವೀಗ ಪಾಂಡವ ಕುಪ್ಪ ಮೇಲೆ ಹೋಗಿದ್ದೀವಿ, ಕೆಳಗೆ ಹೋಗ್ತಾ ಇದ್ದೀವಿ. ಪಾಂಡವ ಕುಪ್ಪ ಭಾಗೀರಥಿ ಹರಿತಾ ಇದ್ದಾಳೆ. ಇಲ್ಲೆಲ್ಲ ನದಿ. ಜೈ ಶ್ರೀರಾಮ್.
ಬನ್ನಿ, ಭಾಳ ಜನ. ಹಾಂ, ಇವರೇ ಒಳಗೆ ಬನ್ನಿ, ಸಾಧುಗಳಿದ್ದಾರೆ.
सीताराम।
ಸೀತಾರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
राम राम।
ರಾಮ್ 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 ರಾಮ್.
ಕರಿ.
ಜೈ ಶ್ರೀರಾಮ್. ಹೊಂಟ್ರಿ ಹೊಂಟ್ರಿ ಹೊಂಟ್ರಿ.
सीताराम।
ಸೀತಾರಾಮ್, ಸೀತಾರಾಮ್.
ಜೈ ಶ್ರೀರಾಮ್.
ಓ ಓಯ್, ಪಾಂಡವ ಗುಪ.
हाँ
पितृदोष, वो पितृदोष को निवारण करने के लिए वो हिमालय में आया था।
हाँ हाँ जी।
पहले जमुनोत्री गया, फिर गंगोत्री में आया, फिर केदारनाथ गया, फिर बद्रीनारायण गया।
हाँ हाँ जी जी
बद्रीनारायण में पितृदोष निवारण किया, पितृदोष से मुक्ति पाया।
जी।
उसका बाद पांडवों ने अपना देह को त्याग किया बद्रीनाथ का बाद, माना गांव का रास्ते में सतोपंथ, हाँ वो रास्ते में।
हाँ हाँ हाँ, माना गाँव का रास्ता जी
वो समय गंगोत्री आने पर पांडव ये गुफा में रुका, इसीलिए इसका नाम पांडव गुफा बोलते हैं।
जी।
सीताराम।
सीता।
अभी भगवान राम जी का इच्छा से हम रहते हैं यहाँ पर। हम वैष्णव साधु है।
कितने साल से रहते हैं स्वामी जी?
हम इधर रहते हैं सत्रह साल से गुफा में।
सत्रह साल से है देखो, सत्रह साल से पांडव गुफा
हाँ,
आप अकेले रहते हैं महाराज?
ಇದೆ.
हम अकेला रहता है।
मैं ऋषिकेश स्वर्गाश्रम से, ऋषिकेश में रहता है स्वर्गाश्रम में।
हाँ, आप ऋषिकेश में रहते स्वर्ग आश्रम में, बहुत अच्छा बात है। बैठो, बैठ जाओ।
पहले रामकृष्ण मिशन में था आठ आठ साल, वो छोड़ के बाद में इधर आया।
हाँ, रामकृष्ण मिशन में कनखल।
आ, कनकल नहीं महाराज जी, वो इधर कर्नाटक में था, आ, उधर एक साल से सेवा करके उधर।
अच्छा अच्छा, हाँ हाँ, बहुत अच्छा। बैठो, बैठ जाओ, इधर बैठ जाओ। सीताराम। हम वैष्णव परंपरा से है।
आप ओ जी।
सीताराम।
ನೋಡಿ, ಪಾಂಡವರು ಇಲ್ಲಿ ಬಂದಿದ್ರು, ಕಥೆಯನ್ನು ಹೇಳ್ತಾ ಇದ್ದಾರೆ.
रामानंदाचार्य परंपरा,
ओ रामानुजाचार्य का, रामानंदाचार्य जी।
रामानंदाचार्य। हाँ,
ಇದು ಪಾಂಡವ ಕೂಪ, ನೀವು ನೋಡ್ತಾ ಇದ್ದೀರಾ. ಇವರು ಸಾಧುಗಳೆಲ್ಲ ಇಲ್ಲೇ ಇದ್ದಾರೆ. ಹದಿನೇಳು ಹದಿನೆಂಟು ವರ್ಷದಿಂದ ಇಲ್ಲೇ ಇದ್ದಾರೆ.
सीताराम।
ನೀವು ಕಾಣ್ತಾ ಇದ್ದೀರಾ. ಇಲ್ಲಿ ದುನಿಯಾ ಹೊಚ್ಕೊಂಡು ಒಬ್ಬರೇ ಇರ್ತಾರೆ.
तो जी पानी के लिए इधर पानी नहीं।
सीताराम। पानी भी हो जाता है, इधर बगल में झरना है, वो झरने हाँ
हाँ हाँ, उधर से आप जाके लेके आने जी, खाना इधर ही आप ही बना के
हाँ, हम स्वयं बनाते हैं, अकेला।
अकेले रहते सर। ओ
ಆಸ್ಪಾಸು ಗುಫಾಗಳು, ಸಾಧಕರ ಗುಫಾಗಳು ಇದಾವೆ ಕೇಳ ಇಲ್ಲಿ.
सीताराम।
इधर आसपास साधक साधक महात्मा लोग इधर साधन करके इधर है क्या गुफा में?
हाँ हाँ,
किधर किधर है?
ये गंगोत्री में बयालीस गुफा है,
हाँ, बयालीस सौ।
फोर्टी टू गुफा गंगोत्री में।
जी जी जी।
वो सब गुफाओं में साधु रहते हैं,
हाँ हाँ
अकेले अकेले में।
हाँ हाँ।
ನಲವತ್ತೆರಡು ಗುಫ ಇದ್ದಾವ, ಎಲ್ಲದ್ರಾಗ ಒಬ್ಬೊಬ್ರು ಇರ್ತಾರೆ. ಅಂದರೆ ಯಾವಾಗಲೂ ಇರ್ತಾರೆ ಅಥವಾ ಅವಾಗವಾಗ ಹೋಗಿ ಬರ್ತಾರೆ?
हाँ, ये है बात सीताराम।
पूरा साल उधर ही रहते हैं।
हाँ
ठंडी ठंडी काल।
हाँ,
आपको ठंड नहीं लगता? ಇದ್ದಾರೆ, ಹೊಂದ್ಕೊಂಬಿಟ್ಟಿರ್ತಾರೆ ಅವರು, ಸೆಟ್ಟಾಗಿರ್ತಾರಲ್ಲ.
देखिए भगवान शक्ति देते हैं रहने का, यहाँ पर रहने का भगवान शक्ति देते हैं।
जी जी महाराज। जी जी।
नहीं तो यहाँ का माइनस ट्वेंटी फाइव में टेम्परेचर जाता है, minus twenty five temperature minus में जाता है।
हाँ जी जी। जनवरी फरवरी फरवरी में
हाँ, दिसंबर जनवरी फरवरी तीन महीना
मार्च, हाँ, माइनस ट्वेंटी फाइव।
फिर भी साधु रहते हैं।
जी।
प्रारब्ध से, प्रारब्ध
हाँ हाँ, प्रारब्ध।
हमारा प्रारब्ध है इधर में रहने के लिए
हाँ, यही है। ये ये आपका प्रारब्ध। जी जी जी
है, हमारा प्रारब्ध है कर्म,
जी
इसलिए रहते हैं। ऐसे रहते हैं, धूल तकाड़े में रहते हैं,
जी।
हैं काले हो जाते हैं, धूल धुएं में काले हो जाते हैं।
बिल्कुल महाराज जी।
सुबह से शाम तक बैठेगा तो काला हो जाएगा।
हम्म हम्म हम्म।
कितना कपड़ा धोएगा,
जी।
कितना धोएगा वो काला हो जाएगा।
हम्म हम्म।